ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಇದೇ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಬಹುದು ಇವತ್ತು ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ತುಂಬಾ ದಿನದ ನಂತರ ಮಾರ್ಕೆಟ್ ಅಲ್ಲಿ ಇವತ್ತು ಬ್ಲಡ್ ಬಾತ್ ನೋಡ್ಲಿಕ್ಕೆ ಸಿಕ್ತು. ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ನ ಸ್ಟಾಕ್ಗಳು ಕೂಡ ಇವತ್ತು ರೆಡ್ ಅಲ್ಲಿ ಕಂಡು ಬಂದಿದ್ದಾವೆ. ಇಂಥ ಮಾರ್ಕೆಟ್ ಅಲ್ಲೂ ಅಬ್ವಿಯಸ್ಲಿ ಹಲವಾರು ಸ್ಟಾಕ್ಗಳು ಇರ್ತವೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತವು ಕೂಡ. But most of the sectors ಇವತ್ತು ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಯಾಕೆ, ಏನಾಯ್ತು, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂತ ಮಾರ್ಕೆಟ್ ಇಮಿಡಿಯೇಟ್ಲಿ ಕ್ರಾಶ್ ಆಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಜೊತೆಗೆ ಇಂತಹ ಸಮಯದಲ್ಲಿ ನಾವೇನ್ ಮಾಡ್ಬೇಕು, ಯಾಕಂದ್ರೆ ತುಂಬಾ ಜನ ಇವತ್ತಿನ ಡೌನ್ ಫಾಲ್ ಅನ್ನು ನೋಡಿ ಭಯ ಪಡುವಂತವ್ರು ಇರ್ತಾರೆ. ಎಸ್ಪೆಷಲಿ ಹೊಸಬ್ರು ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರೋರು ಖಂಡಿತ ಭಯ ಬಿದ್ದೇ ಬೀಳ್ತಾರೆ. ಹಾಗಾಗಿ ನಾವೇನ್ ಮಾಡ್ಬೇಕು ಈ ಸಮಯದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮುಂದುವರಿಯೋದಕ್ಕೆ ಮುಂಚೆ ಒಂದು ವಿಷಯನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದೇನು ಅಂದ್ರೆ, ಇವತ್ತು ಮಾರ್ಕೆಟ್ ಸ್ವಲ್ಪ ಮಟ್ಟಿಗೆ ಕ್ರಾಶ್ ಆಗಿದೆ ಅಂದ ತಕ್ಷಣ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ವಿಡಿಯೋ ನೋಡಿ, ಟೆನ್ಷನ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಖಂಡಿತ ಇಲ್ಲ. ರಿಲ್ಯಾಕ್ಸ್ ಆಗಿರಿ. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಈ ರೀತಿಯ ಡೌನ್ ಫಾಲ್ಗಳು ಅವಾಗವಾಗ ಬರ್ತಾನೆ ಇರುತ್ತೆ. ಇಂಥ ನೂರಾರು ಕ್ರಾಶ್ ಗಳನ್ನ ಮಾರ್ಕೆಟ್ ನೋಡಿದೆ. ಹಾಗಾಗಿ ಟೆನ್ಷನ್ ಮಾಡ್ಕೊಳ್ಳದೆ ರಿಲ್ಯಾಕ್ಸ್ಡ್ ಆಗಿ ವಿಡಿಯೋ ನೋಡಿ. ಸೊ ಬನ್ನಿ ನೋಡೋಣ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಗೆಳೆಯರಿ ನೋಡಬಹುದು, ಸೆನ್ಸೆಕ್ಸ್ ಅಲ್ಲಿ ಇವತ್ತು ಒಂಬೈನೂರ ಮೂವತ್ತು ಪಾಯಿಂಟ್ಸ್ ಅಥವಾ one point three zero percent down fall ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯಾಹ್ನದವರೆಗೂ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿತ್ತು ಮಾರ್ಕೆಟ್. ಜೊತೆಗೆ ಇವತ್ತು ಕೂಡ ಹಿಸ್ಟಾರಿಕಲ್ ಹೈ ಅನ್ನ ಟಚ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಫಿಫ್ಟಿ ಟೂ ವೀಕ್ ಹೈ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಹದಿಮೂರು. ಇವತ್ತಿನ ಹೈ ನೋಡಬಹುದು ಎಪ್ಪತ್ತೊಂದು ಸಾವಿರದ ಒಂಬೈನೂರ ಹದಿಮೂರು. ಇವತ್ತು ಕೂಡ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದ ನಂತರ ಮಾರ್ಕೆಟ್ ಅಲ್ಲಿ ಒಂಬೈನೂರ ಮೂವತ್ತು ಪಾಯಿಂಟ್ಸ್ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮುನ್ನೂರ ಎರಡು ಪಾಯಿಂಟ್ಸ್ ಅಥವಾ one point four one percent down fall ನಿಫ್ಟಿಯಲ್ಲಿ ಕಂಡು ಬಂದಿದೆ. ನಿಫ್ಟಿ ಕೂಡ ಇವತ್ತು ಫಿಫ್ಟಿ ಟೂ ವೀಕ್ ಹೈ ನೋಡಬಹುದು, ಇಪ್ಪತ್ತೊಂದು ಸಾವಿರದ ಐನೂರ ತೊಂಬತ್ಮೂರು ಇವತ್ತಿನ ಹೈ. ಸೇಮ್ ಇಲ್ಲೂ ಕೂಡ ಆಲ್ ಟೈಮ್ ಅಚೀವ್ ಮಾಡಿ ನಂತರ ಮಾರ್ಕೆಟ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಫಿಫ್ಟಿ ಫಿಫ್ಟಿಯಲ್ಲಿ ನೋಡಬಹುದು one point four one, Nifty next ಫಿಫ್ಟಿನಲ್ಲಿ almost three percent, Nifty hundred ಅಲ್ಲೂ ಕೂಡ down fall, two hundred, five hundred, mid cap ಅಲ್ಲಿ ಅಂತೂ ಮೂರು ಪರ್ಸೆಂಟ್ ಗಿಂತ ಜಾಸ್ತಿ, ಸ್ಮಾಲ್ ಕ್ಯಾಪ್ ಅಲ್ಲಿ ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ. ಸೊ ಇಲ್ಲಿ ನೋಡಬಹುದು, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಏನಾದ್ರೂ ನೆಗೆಟಿವ್ ನ್ಯೂಸ್ ಬಂದ್ರೆ ಯಾವ ರೀತಿ ಡೌನ್ ಫಾಲ್ ಆಗುತ್ತೆ ಅಂತ. ಹಾಗಾಗಿನೇ ನಮ್ಮ ಪೋರ್ಟ್ಫೋಲಿಯೋನ ಡೈವರ್ಸಿಫೈಡ್ ಮಾಡಿರ್ಬೇಕು ಅಂತ ಹೇಳೋದು, small cap, mid cap, large cap ಈ ರೀತಿ. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point eight nine percent ಅಥವಾ ಹತ್ತತ್ರ ಒನ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ಆಟೋದಲ್ಲಿ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲೂ ಕೂಡ more than one percent down fall ಇದೆ. ಎಫ್ ಎಂ ಸಿ ಜಿ ನಲ್ಲಿ ಸ್ವಲ್ಪ ಕಡಿಮೆ ಡೌನ್ ಫಾಲ್ ಇದೆ. I T ನಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಕಂಡು ಬಂದಿದೆ, one point seven one percent. ಹಾಗೆ ಫಾರ್ಮಾದಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ.
ಪಿ ಎಸ್ ಯು ನಲ್ಲಿ ನಾಲ್ಕು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ, ಎಸ್ಪೆಷಲಿ ಪಿ ಎಸ್ ಯು ಬ್ಯಾಂಕ್ಸ್ ಗಳಲ್ಲಿ. ಯಾಕೆಂತಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸೆಕ್ಟರ್ ಇದು. ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತ ಕಡೆ ಜಾಸ್ತಿ ಪ್ರಾಫಿಟ್ ಬುಕಿಂಗ್ ಕಂಡು ಬರುತ್ತೆ. ಇಂತಹ ಸಮಯದಲ್ಲಿ ಯಾವ ಒಳ್ಳೆ ಸ್ಟಾಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿರಲ್ವೋ last six months one year ಇಂದ, ಅಂತ ಕಡೆ ಈಗ ಬೈಯಿಂಗ್ ಕಂಡು ಬರುತ್ತೆ. ಹಾಗಾಗಿ ಅಲ್ಲಿ ಕಡಿಮೆ ಡೌನ್ ಫಾಲ್ ಕಂಡು ಬರುತ್ತೆ. ಸೊ ಪ್ರೈವೇಟ್ ಬ್ಯಾಂಕ್ ಗಳಲ್ಲಿ ನೋಡಬಹುದು, ಒನ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ರಿಯಾಲ್ಟಿ ಕೂಡ ಚೆನ್ನಾಗಿ ಡೌನ್ ಆಗಿದೆ ಇವತ್ತು. ಹೆಲ್ತ್ ಕೇರ್ ಕೂಡ ಹತ್ತತ್ರ ಟೂ ಪರ್ಸೆಂಟ್. ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ ನ ಇಂಡೈಸಸ್ ಗಳು ಕೂಡ ಇವತ್ತು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗಾದ್ರೆ ಈ ರೀತಿ ದಿಢೀರ್ ಮಾರ್ಕೆಟ್ ಅಲ್ಲಿ ಕ್ರಾಶ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಯಾವ್ದಾದ್ರು ಕಾರಣಗಳು ಇರಲೇಬೇಕಲ್ಲ. ಯಾಕಂತಂದ್ರೆ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದ್ದಂತ ಮಾರ್ಕೆಟ್ ಸಡನ್ ಆಗಿ ನೆಗೆಟಿವ್ ಹೋಗೋದು, ಅದರಲ್ಲೂ ಇಷ್ಟು ದೊಡ್ಡ ಮಟ್ಟದ ನೆಗೆಟಿವ್, ಸಣ್ಣ ಮಟ್ಟದಲ್ಲ. ಏನೋ ಐವತ್ತು ಅರವತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಪರ್ಫಾರ್ಮ್ ಮಾಡೋದು ಅಂತಂದ್ರೆ ಹೋಗ್ಲಿ ನಾರ್ಮಲ್ ಅಂತ ಅನ್ಕೊಳ್ಬಹುದು. ಆದ್ರೆ ಆ ರೀತಿ ಸಣ್ಣ ಮಟ್ಟದಲ್ಲ. ಇನ್ ಕೇಸ್ ನಾವು ಇವತ್ತಿನ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ more than two percent down fall. So ಈ ರೀತಿ ಡೌನ್ ಫಾಲ್ ಅಂತೂ ಕಾರಣ ಇಲ್ಲದೆ ಆಗೋದಿಲ್ಲ. ಸೊ ಕಾರಣಗಳಿದ್ದೇ ಇದೆ. ಅದನ್ನು ನೋಡೋದಾದ್ರೆ ಅದು ಕೋವಿಡ್ ನೈನ್ಟೀನ್. ತುಂಬಾ ಜನ ನೀವು ಕೂಡ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರಿ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಆದ್ರೆ ಇವತ್ತು ಹೆಲ್ತ್ ಮಿನಿಸ್ಟ್ರಿಯಿಂದ ಒಂದು ಅಪ್ಡೇಟ್ ಬಂತು, ಅದು ನಿನ್ನೆಯ ಕರೋನಾ ಕೇಸಸ್ಗಳು. ಇಲ್ಲಿ ನೋಡಬಹುದು, India logs six one four new Covid cases, highest since May. ಅಂದ್ರೆ ಏಳು ತಿಂಗಳ ಹೈ ಅನ್ನ ಟಚ್ ಮಾಡಿದೆ. ಇದರಲ್ಲಿ ಮುನ್ನೂರಕ್ಕಿಂತ ಜಾಸ್ತಿ ಕೇಸ್ಗಳು ಕೇರಳದಿಂದಾನೇ ಬಂದಿದ್ದಾವೆ. ಅದರಲ್ಲೂ ಈಗಾಗಲೇ ವೇರಿಯಂಟ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಜೆ ಎನ್ ಒನ್. ಇದ್ರ ಬಗ್ಗೆ ಇವನ್ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಅಂದ್ರೆ ಅಷ್ಟು ಏನು ದೊಡ್ಡ ಮಟ್ಟದಲ್ಲಿ ಇದು ಹಾಸ್ಪಿಟಲೈಸೇಷನ್ ಮಾಡ್ತಾ ಇಲ್ಲ, ಆಲ್ಮೋಸ್ಟ್ ಮನೆಯಲ್ಲೇ ಹುಷಾರಾಗ್ತಿದ್ದಾರೆ ಅನ್ನುವಂತ ಅಪ್ಡೇಟ್ ಅನ್ನ ಕೇರಳ ಹೆಲ್ತ್ ಮಿನಿಸ್ಟ್ರಿ ಕೂಡ ಕೊಟ್ಟಿತ್ತು. ಜೊತೆಗೆ as of now not concerning variant ಅಂತ ಕೂಡ ಹೇಳಿದ್ರು. ಬಟ್ ಸ್ಟಿಲ್ ಇವತ್ತು ಬಂದಂತ ಕೇಸ್ಗಳೇನಿದಾವೆ ಆ ನಂಬರ್ ಆಫ್ ಕೇಸಸ್ ಅನ್ನ ನೋಡಿ ಮಾರ್ಕೆಟ್ ಇಮಿಡಿಯೇಟ್ ರಿಯಾಕ್ಷನ್ ಅನ್ನ ಮಾಡಿದೆ. ಎಸ್ಪೆಷಲಿ ಆಲ್ ಟೈಮ್ ಹೈ ಅಲ್ಲಿ ಇದ್ದಿದ್ರಿಂದ ಇಷ್ಟು ದೊಡ್ಡ ಮಟ್ಟದ ರಿಯಾಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಮಾಮೂಲಿ ಒಂದೆರಡು ಎರಡ್ ಸಾವಿರ ಪಾಯಿಂಟ್, ಐನೂರು ಪಾಯಿಂಟ್, ಸಾವಿರ ಪಾಯಿಂಟ್ಸ್ ಈ ರೀತಿ ಡೌನ್ ಅಲ್ಲಿ ಹೈಯಿಂದ ದೂರ ಇದ್ದಿದ್ರೆ ಇಷ್ಟು ದೊಡ್ಡ ರಿಯಾಕ್ಷನ್ ಮೇ ಬಿ ಕಂಡು ಬರ್ತಾ ಇರ್ಲಿಲ್ಲ. ಯೂಶಲಿ ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ ಮಾರ್ಕೆಟ್ ಯಾವುದೋ ಒಂದು ಕಾರಣವನ್ನು ಹುಡುಕ್ತಾ ಇರುತ್ತೆ. ಅಂದ್ರೆ ದೊಡ್ಡ ದೊಡ್ಡ players, market in the sense big players and traders. Usually ನೋಡಿದಿರಲ್ಲ, market all time ಹೈಯಲ್ಲಿ ಇದ್ದಾಗ ನ್ಯೂಸ್ಗಳು ಬರ್ತಾ ಇರುತ್ತೆ, ಮಾರ್ಕೆಟ್ ಈಗ ಹೈಯರ್ ವ್ಯಾಲ್ಯೂಯೇಷನ್ಸ್ ಅಲ್ಲಿ ಇದೆ, ಇಷ್ಟೊಂದು ಇರೋ ಆಗಿಲ್ಲ, ಕೆಳಗಡೆ ಬರಲೇಬೇಕು, ಇವತ್ ಕ್ರಾಶ್ ಆಗುತ್ತೆ, ಇವತ್ ಕ್ರಾಶ್ ಆಗುತ್ತೆ, ಇವತ್ ಕ್ರಾಶ್ ಆಗುತ್ತೆ ಅಂತ ಹೇಳೋರು ತುಂಬಾ ಜನ ಸಿಗ್ತಾರೆ. ಸೊ ಅಂತವ್ರಿಗೆ ಒಂದು ಕಾರಣ ಬೇಕು ಅಷ್ಟೇ. ಖಂಡಿತ ಅಂತವ್ರಿಗೆ ಇವತ್ತು ದೊಡ್ಡ ಕಾರಣನೇ ಸಿಕ್ತು, ಕೋವಿಡ್ಗೆ ಸಂಬಂಧಪಟ್ಟದ್ದು. ಹಾಗಾಗಿ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಅನ್ನ ಶುರು ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇನ್ನೂ ಒಂದು ಕಾರಣ ಇದೆ, ಅದು ಕ್ರೂಡ್ಗೆ ಸಂಬಂಧಪಟ್ಟದ್ದು. ಈ ಹೌತೀಸ್ ರೆಡ್ ಸಿ ನಲ್ಲಿ ಹಲವಾರು ಶಿಪ್ ಗಳಿಗೆ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಎಸ್ಪೆಷಲಿ ರೆಡ್ ಸಿ ಇಂದ ಬರೋದು ಆಯಿಲ್, ಕ್ರೂಡ್ ಆಯಿಲ್. ಇದು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಅಂತ ನ್ಯೂಸ್. ಇದಾಗ್ಲೇ ಮೊನ್ನೆಯಿಂದನೂ ಕೂಡ ಬರ್ತಾ ಇತ್ತು ಈ ನ್ಯೂಸ್, ಇದೇನು ಹೊಸ ನ್ಯೂಸ್ ಏನಲ್ಲ. ಆದ್ರೆ ಇವತ್ತು ಈ ನ್ಯೂಸ್ ಜೊತೆ ಇನ್ನೊಂದು ನ್ಯೂಸ್ ಸೇರ್ಕೊಳ್ತು, ಅದು ಕೋವಿಡ್ ನೈನ್ಟೀನ್ ನ್ಯೂಸ್. ಸೊ ಈ ಅಟ್ಯಾಕ್ಸ್ ಇಂದ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ತೊಂದರೆ ಆಗ್ತಾ ಇದೆ.
ಹಾಗಾಗಿ ಕ್ರೂಡ್ ಆಯಿಲ್ ಅಲ್ಲಿ ಇವತ್ತು ರ್ಯಾಲಿ ಕೂಡ ಕಂಡು ಬಂದಿದೆ ಸ್ವಲ್ಪ ಮಟ್ಟಿಗೆ. ಸೊ ಇದು ನಾನು ಅವಾಗಲೇ ಹೇಳ್ದಾಗೆ ಕೋವಿಡ್ ನೈನ್ಟೀನ್ ನ್ಯೂಸ್ ಉರಿಯೋ ಬೆಂಕಿ, ಅದಕ್ಕೆ ತುಪ್ಪ ಸುರಿದಾಗೆ ಇಲ್ಲಿ ಕೂಡ ಒಂದ್ ಸ್ವಲ್ಪ ಮಟ್ಟಿಗೆ ರ್ಯಾಲಿ ಕಂಡು ಬಂತು. ಹಾಗೆ ಇನ್ನೂ ಒಂದು ದೊಡ್ಡ ಕಾರಣ ಸಿಕ್ತು ಮಾರ್ಕೆಟ್ಗೆ. ಈ ಎರಡು ಬಿಗ್ ನ್ಯೂಸ್ಗಳ ಇಂಪ್ಯಾಕ್ಟ್ ಮಾರ್ಕೆಟ್ ಅಲ್ಲಿ ಹತ್ತತ್ರ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್. ಹಾಗೆ ನೀವು ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಲ್ಲೂ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಜೊತೆಗೆ ಮಿಕ್ಸ್ಡ್ ರಿಯಾಕ್ಷನ್. ಎಲ್ಲೂ ಕೂಡ ಏನು ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನು ಕಂಡು ಬರ್ಲಿಲ್ಲ. ಸೊ ಗ್ಲೋಬಲ್ ಇಂಡೈಸಸ್ ಗಳನ್ನ ನೋಡಬಹುದು, ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್, ಅಲ್ಲಲ್ಲೇ ಸ್ವಲ್ಪ ಡೌನ್ ಫಾಲ್ ಗಳಿದಾವೆ, ಬಟ್ ಸ್ಟಿಲ್ ನಮ್ಮಲ್ಲೇ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಇದು ನಮ್ಮ ಇಂಟರ್ನಲ್ ರೀಸನ್, ಅಂದ್ರೆ ಕೋವಿಡ್ ನ್ಯೂಸ್ಗೆ ಸಂಬಂಧಪಟ್ಟಂತದ್ದು. ಹಾಗಾದ್ರೆ ಈಗ ನಾವ್ ಏನ್ ಮಾಡ್ಬೇಕು, ಇದು ಎಲ್ಲರ ಪ್ರಶ್ನೆ. ಈ ಪ್ರಶ್ನೆಗೆ ನಾನು ಸಾಕಷ್ಟು ಸಲ ಹಿಂದೆ ಕೂಡ ಉತ್ತರ ಕೊಟ್ಟಿದ್ದೀನಿ. ಸೊ ನಾವು ಮಾಡ್ಬೇಕಾಗಿರೋದಿಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಬೈ ಮಾಡ್ಬೇಕು, ಸುಮ್ನೆ ಕೂತ್ಕೊಳ್ಬೇಕು. ಯಾಕೆಂತಂದ್ರೆ ಮಾರ್ಕೆಟ್ ಇಲ್ಲಿವರೆಗೂ ಈ ತರದ ನೂರಾರು ಕ್ರಾಶ್ ಗಳನ್ನ ನೋಡ್ಬಿಟ್ಟಿದೆ. ಆದ್ರೆ ಫೈನಲಿ ಮಾರ್ಕೆಟ್ ಎಲ್ಲಿದೆ? ಆಲ್ ಟೈಮ್ ಹೈ ಅಲ್ಲಿದೆ. ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಎರಡ್ ಸಾವಿರದ ಇಪ್ಪತ್ತರ ಕ್ರಾಶ್, ಅದನ್ನ ನಾವೆಲ್ಲರೂ ಕೂಡ ನೋಡಿದ್ವಿ. ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ನಮ್ಮ ಓವರ್ ಆಲ್ market crash ಆಗಿತ್ತು. ಇಲ್ಲೇ ನೋಡಬಹುದು ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟ್ ಇಲ್ಲಿ ತೋರಿಸುತ್ತೆ, ಬಟ್ ಆಕ್ಚುಯಲ್ ಕ್ರಾಶ್ ನಲವತ್ತು ಪರ್ಸೆಂಟ್ ಗಿಂತ ಮೇಲೇನೆ ಇತ್ತು. ಸೊ ರೌಂಡ್ ಫಿಗರ್ ನಲವತ್ತು ಪರ್ಸೆಂಟ್ ಅಂತಾನೆ ಇಟ್ಕೊಳ್ಳೋಣ. ಇವತ್ತು ಮಾರ್ಕೆಟ್ ಎಲ್ಲಿದೆ? ಎಂಟ್ ಸಾವಿರದ ಒಳಗಡೆ ಹೋಗಿದ್ದಂತ ನಿಫ್ಟಿ ಇವತ್ತು ಇಪ್ಪತ್ತೊಂದು ಸಾವಿರದ ನೂರ ಐವತ್ತು ಟ್ರೇಡ್ ಆಗ್ತಿದೆ. ಗೊತ್ತಿಲ್ಲ ನಾಳೆ ಏನಾಗುತ್ತೆ ಅಂತ, ನಾಳೆ ಇನ್ನೂ ಡೌನ್ ಆಗ್ಬೋದು, ನಾಡಿದ್ದು ಇನ್ನೂ ಡೌನ್ ಆಗ್ಬೋದು. ಸೊ ಇಪ್ಪತ್ತೊಂದು ಸಾವಿರ ಇರೋದು ಇಪ್ಪತ್ತು ಸಾವಿರಕ್ಕೂ ಬರ್ಬೋದು, ಇಪ್ಪತ್ತು ಸಾವಿರಕ್ಕೆ ಬರ್ಲಿ, ಹತ್ತೊಂಬತ್ತಕ್ಕೆ ಬರ್ಲಿ, ಹದಿನೆಂಟಕ್ಕೆ ಬರ್ಲಿ, ಕೊನೆಗೆ ಹದಿನೈದಕ್ಕೆ ಬರ್ಲಿ. ಖಂಡಿತ ಇದರಿಂದ ಹೆದರಿಕೊಳ್ಳುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಮಾರ್ಕೆಟ್ ಬೀಳ್ಬೇಕು, ಆಗ್ಲೇ ಮಜಾ ಇರೋದು. ಶೂರ್ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಲಾಭ ಕಡಿಮೆ ಆಗ್ತಾ ಹೋಗುತ್ತೆ, ಜೊತೆಗೆ ನೆಗೆಟಿವ್ ಕೂಡ ಹೋಗ್ಬೋದು. ಆದ್ರೆ ಅವನ್ನೆಲ್ಲ ನೋಡುವಂತ ಪೇಷನ್ಸ್ ಅನ್ನ ನಾವು ಇಟ್ಕೊಳ್ಳೇಬೇಕು. ವಾರೆನ್ ಬಫೆಟ್ ಅವ್ರು ಹೇಳ್ತಾರೆ, ನಿಮ್ಮ ಪೋರ್ಟ್ಫೋಲಿಯೋನ ನೀವು ಐವತ್ತು ಪರ್ಸೆಂಟ್ ನೆಗೆಟಿವ್ ಆಗಿ ನೋಡ್ಲಿಕ್ಕೆ ರೆಡಿ ಇರಬೇಕು, ಹಂಗಿರೋರು ಮಾತ್ರ stock market ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. stock market crash ಆದ್ರೆ, ಕರೆಕ್ಷನ್ ಆದ್ರೆ ಖಂಡಿತ ಅದು ಬಿಗ್ ಆಪರ್ಚುನಿಟಿ ಇನ್ವೆಸ್ಟ್ ಮಾಡೋರ್ಗೆ. ಯಾಕೆ ಅಂತಂದ್ರೆ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಗ್ತಾವಲ್ಲ, ನಾವು ಯಾವ್ದಾದ್ರು ಗ್ಯಾಜೆಟ್ಸ್ ಗಳನ್ನೇ ಇಪ್ಪತ್ ಮೂವತ್ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಿದ್ರೆ ಅಂತಂದ್ರೆ ಮುಗಿ ಬಿದ್ದು ತಗೊಳ್ತೀವಿ. ಇಲ್ಲಿ ನಮ್ಮ ವೆಲ್ತ್ ಅನ್ನ ಕ್ರಿಯೇಟ್ ಮಾಡುವಂತ ಸ್ಟಾಕ್ ಗಳು ಇಪ್ಪತ್ತು ಮೂವತ್ತು ನಲ್ವತ್ ಪರ್ಸೆಂಟ್ ಡೌನ್ ಅಲ್ಲಿ ಸಿಗ್ತಾ ಇದಾವೆ ಅಂತಂದ್ರೆ ಅದು ವಿನ್ ವಿನ್ ಸಿಚುಯೇಷನ್ ಬೈ ಮಾಡೋಕೆ. ಸೊ ಸ್ವಲ್ಪ ದಿನ ಡೌನ್ ಇರಬಹುದು, ಅದು ವರ್ಷಗಳಿಗೂ ಕೂಡ ಹೋಗ್ಬೋದು. ಆದ್ರೆ ಫಾರ್ ಶ್ಯೂರ್ ಒಳ್ಳೆ ಕಂಪನಿಯನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಕಮ್ ಬ್ಯಾಕ್ ಅನ್ನ ಮಾಡ್ತವೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನಿಮ್ಗೆ ಹಂಗೂ ಏನಾದ್ರೂ ಡೌಟ್ ಇದ್ರೆ ಚೆಕ್ ಮಾಡಿ. ಹೇಗೆ ಚೆಕ್ ಮಾಡೋದು? ಫಾರ್ ಎಕ್ಸಾಂಪಲ್, ಈಗ ನಾನು ನಿಫ್ಟಿ ಫಿಫ್ಟಿಯನ್ನು ಓಪನ್ ಮಾಡಿದ್ದೀನಿ. ಇದೇ ಒಂದು ಸ್ಟಾಕ್ ಅಂದ್ಕೊಳ್ಳಿ, ಯಾವುದೋ ಒಂದು ಇಂಡಿವಿಜುವಲ್ ಸ್ಟಾಕ್, ಇಪ್ಪತ್ತೊಂದು ಸಾವಿರದ ನೂರ ಐವತ್ತು ರೂಪಾಯಿ ಸ್ಟಾಕ್ ಪ್ರೈಸ್ ಇರುವಂತದ್ದು. ಟ್ವೆಂಟಿ ಟ್ವೆಂಟಿಯಲ್ಲಿ ಎಷ್ಟು ಕ್ರಾಶ್ ಆಗಿತ್ತು? ಎಂಟು ಸಾವಿರದವರೆಗೂ ಬಂದಿತ್ತು. ಇವತ್ತೆಲ್ಲಿದೆ? ಇಪ್ಪತ್ತೊಂದು ಸಾವಿರದಲ್ಲಿದೆ. ಅಂದ್ರೆ ಭರ್ಜರಿ ರಿಕವರಿಯನ್ನ ಮಾಡಿದೆ. ಇದೇ ರೀತಿ ರಿಕವರಿ ಮಾಡಿರುವಂತಹ ಸ್ಟಾಕ್ ಗಳನ್ನ ಹುಡುಕಿ. ಸೊ ಇದನ್ನೇ ಸ್ಟಾಕ್ ಅಂತ ನೋಡಿದ್ರೆ ನಲವತ್ತು ಪರ್ಸೆಂಟ್ ಕ್ರಾಶ್ ಆಗಿದ್ದಂತಹ ಸ್ಟಾಕ್ ಅಲ್ಲಿಂದ ಸಾಲಿಡ್ ರಿಕವರಿಯನ್ನ ಮಾಡಿದೆ. ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಒನ್ ಸಿಕ್ಸ್ಟಿ ಒನ್ ಪರ್ಸೆಂಟ್. ಅಥವಾ ಬೇಡ, ಯಾರೋ ಫಾರ್ ಎಕ್ಸಾಂಪಲ್ ನೀವೇ ಸ್ಟಾಕ್ ಅಲ್ಲಿ ಇಲ್ಲಿ ಬೈ ಮಾಡಿದಿರಿ ಅನ್ಕೊಳ್ಳಿ. ನೀವು ಬೈ ಮಾಡಿದ್ರಿ, ಇಮಿಡಿಯೇಟ್ಲಿ ನಲ್ವತ್ತು ಪರ್ಸೆಂಟ್ ಕ್ರಾಶ್ ಆಯ್ತು, ನಿಮ್ಮ ಹತ್ರ ಮತ್ತೆ ಬೈ ಮಾಡ್ಲಿಕ್ಕೆ ದುಡ್ಡಿಲ್ಲ, ಜಸ್ಟ್ ವೈಟ್ ಮಾಡಿದ್ರಿ. ಸೊ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಬೈಯಿಂಗ್ ಲೆವೆಲ್ ಇಂದನೇನ ನೋಡ್ಬೋದು, ಸ್ಟಿಲ್ ಎಪ್ಪತ್ತೊಂದು ಪರ್ಸೆಂಟ್ ರಿಟರ್ನ್ಸು. ಏನು ಮಾಡೇ ಇಲ್ಲ. ಒಂದಷ್ಟು ದಿನ ರಿಕವರಿ ಮಾಡಲಿಕ್ಕೆ ಸಮಯ ತಗೊಳ್ತು, ಒಂದು ಆರೇಳು ತಿಂಗಳು ನಾನು ವೆಯ್ಟ್ ಮಾಡಿದೆ, ಈಗ ಎಪ್ಪತ್ತೈದು ಪರ್ಸೆಂಟ್ ರಿಟರ್ನ್ಸು. ಅಥವಾ ನಿಮ್ಮ ಹತ್ರ ದುಡ್ಡಿತ್ತು, ಇಲ್ಲಿ ಬಂದಾಗ ಇಲ್ಲೆಲ್ಲ ಬೈ ಮಾಡಿದ್ರಿ, ಅವಾಗ ನಿಮ್ಮ ಅವರೇಜ್ ಪ್ರೈಸ್ ಇಲ್ಲಿಗೆ ಬಂತು. ಫಾರ್ ಎಕ್ಸಾಂಪಲ್, ಫಸ್ಟ್ ಹದಿಮೂರು ಸಾವಿರದಲ್ಲಿ ಬೈ ಮಾಡಿದ್ರಿ, ಮತ್ತೆ ಏಳೆಂಟು ಸಾವಿರಕ್ಕೆ ಬಂತು, ಮತ್ತೆ ಇಲ್ಲೆಲ್ಲ ಬೈ ಮಾಡಿದಾಗ ನಿಮ್ಮ ಅವರೇಜ್ ಹತ್ತು ಸಾವಿರಕ್ಕೆ ಬಂತು ಅಂದ್ಕೊಳ್ಳಿ. ಸೊ ಹತ್ತು ಸಾವಿರದಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ನೂರ ಹನ್ನೆರಡು ಪರ್ಸೆಂಟ್. ಬೈ ಮಾಡಿಲ್ಲ ಅಂದ್ರೆ ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ, ಬೈ ಬೈ ಮಾಡಿದ್ರೆ ನೂರ ಹನ್ನೆರಡು ಪರ್ಸೆಂಟ್ ಜಾಸ್ತಿನೇ ರಿಟರ್ನ್ಸ್ ಬಂತಲ್ಲ. ಸೊ ಇಷ್ಟೇ ಸಿಂಪಲ್ ಮಾರ್ಕೆಟ್. ನೀವು ಸ್ಟಾಕ್ಗಳನ್ನು ಹುಡುಕ್ಬೇಕು ಅಂತಂದ್ರೆ ಯಾವ ಸ್ಟಾಕ್ಗಳಲ್ಲಿ ಈ ರೀತಿ ವಿ ಶೇಪ್ ರಿಕವರಿ ಬಂದಿದೆ ಎರಡ್ ಸಾವಿರದ ಇಪ್ಪತ್ತರ ಕ್ರಾಶ್ ನ ನಂತರ, ಅಂತ ಸ್ಟಾಕ್ ಗಳನ್ನ ಹುಡುಕಿ. ಈಗಲೂ ಕೂಡ ಏನಾದ್ರು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಏನಾದ್ರು market crash ಆದ್ರೆ ಖಂಡಿತ ಬಿಗ್ ಆಪರ್ಚುನಿಟಿ, ಬೇಗ ಶ್ರೀಮಂತರಾಗ್ಬೋದು ನೀವು. ಆದ್ರೆ ಕಂಡೀಷನ್ ಒಂದೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಅಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ ರಿಕವರಿ ಆಗೋವರೆಗೂ ಕಾಯಬೇಕು. ಇಷ್ಟನ್ನ ನೀವು ಮಾಡಿದಿರಿ ಅಂತಂದ್ರೆ ನಿಮ್ಗೆ ಲಾಸ್ ಆಗುವ ಚಾನ್ಸೇ ಇಲ್ಲ. ಶೂರ್ ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೊಳ್ಳಿ ಬೇಕಾದ್ರೆ. ಶಾರ್ಟ್ ಟರ್ಮ್ ಅಲ್ಲಿ ಆಗುತ್ತೆ, ನಮ್ಮ ಪೋರ್ಟ್ಫೋಲಿಯೋದಲ್ಲಿ ತೋರಿಸ್ತಾ ಇರುತ್ತೆ ನೆಗೆಟಿವ್ ಆಗಿ, ಬಟ್ ನಾವು ಹೋಲ್ಡ್ ಮಾಡಿದ್ರೆ ಅಬ್ವಿಯಸ್ಲಿ ಕಮ್ ಬ್ಯಾಕ್ ಆಗುತ್ತೆ, ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಸರಿ ಗೆಳೆಯರೆ, ಸೊ ನೀವು ಮಾಡ್ಬೇಕಾಗಿರೋದಿಷ್ಟೇ, ಭಯ ಪಡುವಂತ ಅವಶ್ಯಕತೆ ಇಲ್ಲ. ಒಳ್ಳೆ ಶೇರ್ಗಳನ್ನ ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ವಾಲಟಿಲಿಟಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಜಸ್ಟ್ ವೈಟ್ ಅಂಡ್ ವಾಚ್. ಸರಿ ಗೆಳೆಯರೆ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.